ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಈ ವರ್ಷದ ಮೊದಲ ಸೂರ್ಯಗ್ರಹಣವು ಮಾರ್ಚ್ 29 ಶನಿವಾರದ ಚೈತ್ರ ಅಮಾವಾಸ್ಯೆ ದಿನದಂದು ಸಂಭವಿಸುತ್ತಿದೆ. ಈ ಗ್ರಹಣದ ಬಗ್ಗೆ ನೀವು ತಿಳಿದುಕೊಳ್ಳಬೇಕಾದ ಎಲ್ಲ ಪ್ರಮುಖ ವಿಚಾರಗಳು, ಗ್ರಹಣದ ಸಮಯ, ಸೂತಕ, ಯಾವ ರಾಶಿಗೆ ಲಾಭ ಮತ್ತು ಯಾರೆಲ್ಲ ಎಚ್ಚರಿಕೆಯಿಂದ ಇರಬೇಕು ಹಾಗೂ ಈ ಗ್ರಹಣದ ಧಾರ್ಮಿಕ ನಂಬಿಕೆಗಳೇನು, ಈ ಎಲ್ಲ ವಿಷಯವನ್ನು ಈ ಒಂದು ವಿಡಿಯೋದಲ್ಲಿ ಹೇಳಿದ್ದೇನೆ. ಹಾಗಾಗಿ ಈ ಒಂದು ವಿಡಿಯೋವನ್ನು ಕೊನೆವರೆಗೂ ನೋಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. 2025ರ ಮೊದಲ ಸೂರ್ಯಗ್ರಹಣವು ಮಾರ್ಚ್ 29 ಶನಿವಾರದಂದು ಸಂಭವಿಸುತ್ತಿದೆ. ಇದರ ಆರಂಭದ ಸಮಯ ಮಧ್ಯಾಹ್ನ 2:21ರಿಂದ ಮತ್ತು ಇದು ಕೊನೆಗೊಳ್ಳುವ ಸಮಯ ಸಂಜೆ 6:14ರವರೆಗೆ. ಇದರ ಗರಿಷ್ಠ ಅವಧಿ 3 ಗಂಟೆ 53 ನಿಮಿಷದವರೆಗೆ ಇರುತ್ತದೆ. ಗ್ರಹಣದ ಸೂತಕ ಅವಧಿ ಮುಂಜಾನೆ 2:21ರ ನಂತರ ಪ್ರಾರಂಭವಾಗಬೇಕು. ಆದರೆ ಈ ಸೂರ್ಯಗ್ರಹಣವು ಭಾರತದಲ್ಲಿ ಗೋಚರಿಸುವುದಿಲ್ಲ. ಹಾಗಾಗಿ ಈ ಸೂತಕ ಮಾನ್ಯವಾಗಿರುವುದಿಲ್ಲ. ನಮ್ಮ ಧಾರ್ಮಿಕ ನಂಬಿಕೆಗಳ ಪ್ರಕಾರ ಗ್ರಹಣಕ್ಕೆ 12 ಗಂಟೆಗಳ ಮೊದಲು ಗ್ರಹಣದ ಅತ್ಯಂತ ಅವಧಿ ಸೂತಕಾವಧಿ ಅಂದರೆ ಅಶುಭದ ಸಮಯ ಎಂದು ಹೇಳಲಾಗುತ್ತದೆ. ಈ ಸಮಯದಲ್ಲಿ ಯಾರೂ ಯಾವುದೇ ಶುಭ ಕಾರ್ಯವನ್ನು ಮಾಡುವುದಿಲ್ಲ. ಜೊತೆಗೆ ಪೂಜೆ ಮಾಡುವುದು, ಆಹಾರ ಸೇವನೆ ಮಾಡುವುದು, ಅಡಿಗೆ ತಯಾರಿಸೋದು ಹಾಗೂ ದಾನ ಮಾಡುವುದು ಯಾವುದನ್ನು ಮಾಡುವುದಿಲ್ಲ. ಅಷ್ಟೇ ಅಲ್ಲದೆ ಸೂತಕ ಕಾಲ ಮುಗಿಯುವವರೆಗೂ ದೇವಸ್ಥಾನದ ಬಾಗಿಲನ್ನು ತೆರೆಯುವುದಿಲ್ಲ. ಈ ಸೂರ್ಯಗ್ರಹಣದಲ್ಲಿ ಗರ್ಭಿಣಿಯರು, ಮಕ್ಕಳು ಹಾಗೂ ವೃದ್ಧರು ಏನೆಲ್ಲ ಮುನ್ನೆಚ್ಚರಿಕೆಯನ್ನು ವಹಿಸಬೇಕು? ಗರ್ಭಿಣಿ ಮಹಿಳೆಯರು ಕಪ್ಪು ಬಟ್ಟೆಯನ್ನು ಧರಿಸಿದರೆ ತುಂಬ ಒಳ್ಳೆಯದು ಹಾಗೂ ಸೂರ್ಯಗ್ರಹಣದ ಬಿಸಿಲಿಗೆ ಹೊರಗೆ ಬರಬೇಡಿ. ಮಕ್ಕಳು ಹಾಗೂ ವೃದ್ಧರು ಗ್ರಹಣದ ಬೆಳಕಿನಲ್ಲಿ ಹೆಚ್ಚು ಸಮಯ ಕಾಲ ಕಳೆಯುವುದು ಮಾಡಬೇಡಿ. ಗ್ರಹಣ ಮುಗಿದ ನಂತರ ಸ್ನಾನ ಮಾಡಿ ಶುದ್ಧವಾಗಿರಿ. ಈಗ ಈ ಸೂರ್ಯಗ್ರಹಣವು ಯಾವ ರಾಶಿಗೆ ಶುಭ ತರುತ್ತದೆ ಹಾಗೂ ಯಾವೆಲ್ಲ ರಾಶಿ ಎಚ್ಚರಿಕೆಯಿಂದ ಇರಬೇಕು ನೋಡೋಣ. ಈ ಸೂರ್ಯಗ್ರಹಣವು ಕೆಲವರಿಗೆ ಅದೃಷ್ಟ ತಂದರೆ ಇನ್ನು ಕೆಲವರಿಗೆ ಸಮಸ್ಯೆಯನ್ನು ಉಂಟು ಮಾಡುತ್ತದೆ. ಶುಭ ಫಲ ಪಡೆಯುವ ರಾಶಿಗಳು: ಮೇಷರಾಶಿ, ವಿದೇಶ ಪ್ರಯಾಣ, ಆರ್ಥಿಕ ಲಾಭ ಹಾಗೂ ಹೊಸ ಅವಕಾಶಗಳನ್ನು ಪಡೆಯಬಹುದು. ಕಟಕ ರಾಶಿ, ಇವರು ಹೆಚ್ಚು ಹಣವನ್ನು ಗಳಿಸಬಹುದು ಹಾಗೂ ಹೊಸ ಆಸ್ತಿಯನ್ನು ಖರೀದಿ ಮಾಡಬಹುದು. ಮಕರ ರಾಶಿ, ಇವರು ಹಳೆ ಹೂಡಿಕೆಗಳಿಂದ ಲಾಭವನ್ನು ನೋಡಬಹುದು ಹಾಗೂ ಪ್ರೀತಿ ಜೀವನದಲ್ಲಿ ಪ್ರಗತಿ ಕಾಣಬಹುದು. ಈಗ ಎಚ್ಚರಿಕೆಯಿಂದ ಇರಬೇಕಾದ ರಾಶಿಗಳನ್ನು ನೋಡೋಣ. ಮೊದಲಿಗೆ ಮೀನರಾಶಿ, ಆರೋಗ್ಯದ ಸಮಸ್ಯೆಗಳು ಕಾಡಬಹುದು, ಕುಟುಂಬದ ಕಲಹಗಳು ಹಾಗೂ ಉದ್ಯೋಗದಲ್ಲಿ ತೊಂದರೆ ಆಗಬಹುದು. ವೃಶ್ಚಿಕ ರಾಶಿಯವರಿಗೆ ಹಣಕಾಸಿನ ತೊಂದರೆ ಆಗಬಹುದು ಹಾಗೂ ಆಪ್ತರಿಂದ ಮೋಸವಾಗಬಹುದು. ಗ್ರಹಣದ ಬಳಿಕ ಅನುಸರಿಸಬೇಕಾದ ಕ್ರಮಗಳು: ಶುದ್ಧ ನೀರಿನಲ್ಲಿ ಸ್ನಾನ ಮಾಡಿ, ದೇಗುಲಕ್ಕೆ ಭೇಟಿ ನೀಡಿ ಪೂಜೆ ಮಾಡಿಸಿ ಹಾಗೂ ಹಸಿದವರಿಗೆ ಅನ್ನವನ್ನು ದಾನ ಮಾಡಿ, ಗುರು ಹಿರಿಯರ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.